ಸ್ನೇಹಿತರೆ, ನಾಳೆ ವಿಶೇಷವಾಗಿ ಏಕಾದಶಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಏಕಾದಶಿ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾಳೆ ವಿಶೇಷವಾಗಿ ಐದನೇ ತಾರೀಕು ಶುಕ್ರವಾರ ಧನಿಷ್ಠ ನಕ್ಷತ್ರ ಶುಭ ಯೋಗ ಬಾಲವಕರಣದಲ್ಲಿ ಈ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಈ ಏಕಾದಶಿಯನ್ನು ನಾವು ಪಾಪ ವಿಮೋಚಿನಿ ಏಕಾದಶಿ ಅಂಥೇಳಿ ಕರೀತಾರೆ. ಹೆಸರೇ ಹೇಳುವಂತೆ ಪಾಪ ವಿಮೋಚನಿ ಏಕಾದಶಿ. ಈ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಮನುಷ್ಯನ ಮಾಡಿದಂಥ ಎಲ್ಲ ಕೆಟ್ಟ ಕರ್ಮಗಳು, ಪಾಪಗಳು ಕಳೆದು ಹೋಗ್ತದಂತ. ಅದಕ್ಕಾಗಿ ಭವಿಷ್ಯೋತ್ತರ ಪುರಾಣದಲ್ಲಿ ಕೃಷ್ಣ ಮತ್ತು ಯುಧಿಷ್ಠಿರನ ಸಂವಾದದಲ್ಲಿ ಬರುವಂಥ ವಿಶೇಷವಾದ ಕಥೆ ಅದ. ಆ ಕಥೆಯನ್ನು ನಮ್ಗೆ ಹೇಳಿ ನಂತರ ಏಕಾದಶಿ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ತಾ ಹೋಗ್ತೇನೆ. ಸಾಮಾನ್ಯವಾಗಿ ಒಂದು ತಿಂಗಳಲ್ಲಿ ಎರಡು ಏಕಾದಶಿ ಬರ್ತದೆ. ಒಂದು ತಿಂಗಳು ಅಂದರೆ ನಾವು ಮಾಸ ಅಂತ ಹೇಳ್ತೇವೆ. ಒಂದು ಮಾಸದಲ್ಲಿ ಎರಡು ಏಕಾದಶಿ, ಒಂದು ಶುಕ್ಲ ಪಕ್ಷದ ಏಕಾದಶಿ, ಇನ್ನೊಂದು ಕೃಷ್ಣ ಪಕ್ಷದ ಏಕಾದಶಿ. ಈ ಕಲಿಯುಗದಲ್ಲಿ ವಿಶೇಷವಾಗಿ ನಮ್ಮ ಎಲ್ಲ ಕರ್ಮಗಳನ್ನು ಕಳೆಯುವಂಥದ್ದು, ನಮಗೆ ಶುಭ ಫಲವನ್ನು ತಂದುಕೊಡುವಂಥದ್ದು ಏಕಾದಶಿ. ಏಕಾದಶಿ ಆಚರಣೆ ಮಾಡೋದ್ರಿಂದ ನಾವು ಎಷ್ಟೋ ಸಂಕಷ್ಟಗಳಿಂದ, ಅಂದರೆ ಪಾಪಗಳಿಂದ ನಾವು ಪಾರಾಗಬೇಕು ಅನ್ನೋದಾದರೆ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತ ಈಗಾಗಲೇ ತಿಳಿಸ್ಕೊಟ್ಟೇನಿ. ಈ ಏಕಾದಶಿ ಕಥೆ ಭಾಳನೇ ವಿಶೇಷ ಅದ, ಹೇಳ್ತೀನಿ ಕೇಳ್ರಿ. ಯುಧಿಷ್ಠಿರ ಶ್ರೀಕೃಷ್ಣ ದೇವರಿಗೆ ಕೇಳ್ತಾ ಇದ್ದಾರೆ, ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಿಸುವಂಥ ಈ ಏಕಾದಶಿಯನ್ನು ಏನಂತ ಕರೀತಾರೆ? ಈ ಆ ಈ ಏಕಾದಶಿ ಆಚರಣೆ ಮಾಡೋದ್ರಿಂದ ಯಾವ ಫಲವನ್ನು ಪಡಿತೇವೆ? ಶ್ರೀಕೃಷ್ಣ ದೇವರು ಹೇಳ್ತಾ ಇದ್ದಾರೆ, ಹೇ ಧರ್ಮರಾಜ, ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಈ ಏಕಾದಶಿಯನ್ನು ಪಾಪ ವಿಮೋಚಿನಿ ಏಕಾದಶಿ ಅಂತ ಕರೀತಾರೆ. ಇದರ ಮಹತ್ವವನ್ನು ಹೇಳ್ತೇನೆ ಕೇಳು. ಹಿಂದೆ ಮೇಧಾವಿ ಅನ್ನುವ ಒಬ್ಬ ಋಷಿ ಚೈತ್ರರಥ ಅನ್ನುವ ಒಂದು ಸುಂದರ ಅರಣ್ಯದಲ್ಲಿ ತಪೋನಿರತನಾಗಿರ್ತಾನೆ. ಹೀಗಿರಬೇಕಾದ್ರೆ ಆ ಚೈತ್ರರಥ ಅರಣ್ಯ ಸದಾ ಪುಷ್ಪಗಳಿಂದ ಸುಂದರವಾಗಿ ಕಂಗೊಳಿಸ್ತಿರ್ತದ. ಅನೇಕ ವೃಕ್ಷಗಳಿಂದ ನಿಬಿಡವಾಗಿದ್ದು ಸುಮನೋಹರವಾಗಿತ್ತು. ಅಂದರೆ ಅತ್ಯಂತ ನಯನ ಮನೋಹರವಾಗಿ ಸುಂದರವಾಗಿ ಕಂಗೊಳಿಸುವಂಥ ಆ ಅರಣ್ಯದಲ್ಲಿ ಈ ಋಷಿ ಮೇಧಾವಿ ಅನ್ನುವ ಋಷಿ ಯಾವಾಗಲೂ ತಪೋನಿರತನಾಗಿರ್ತಾನೆ. ಹೀಗಿರ್ಬೇಕಾದ್ರೆ ಒಂದ್ಸಲ ಇಂದ್ರದೇವರು ತನ್ನ ಎಲ್ಲ ಪರಿವಾರದೊಂದಿಗೆ ಭೂಲೋಕಕ್ಕೆ ಬರ್ತಾರೆ. ಅಲ್ಲಿ ಅವ್ರ ಜೊತೆ ಗಂಧರ್ವರು, ಅಪ್ಸರೆಯರು ಎಲ್ಲರೂ ತನ್ನ ಸಹ ಪರಿವಾರ ಎಲ್ಲರನ್ನ ಕರ್ಕೊಂಡು ಭೂಲೋಕಕ್ಕೆ ಬಂದು ಆ ಭೂಲೋಕದಲ್ಲಿರುವಂಥ ಸ್ಥಳಗಳನ್ನ ಸಂದರ್ಶನೆ ಮಾಡ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ಇಂದ್ರ ತನ್ನ ಎಲ್ಲ ಪರಿವಾರದೊಡನೆ ಈ ಒಂದು ಅರಣ್ಯಕ್ಕೆ ಕಾಲಿಡ್ತಾನೆ.
ಕಾಲಿಟ್ಟು ಎಲ್ಲವನ್ನ ಸಂದರ್ಶನ ಮಾಡಿ ಕೊನೆಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಅಲ್ಲಿರುವಂಥ ಒಬ್ಬ ಮಂಜುಘೋಷ ಅನ್ನುವ ಅಪ್ಸರೆ ಇರ್ತಾಳೆ. ಆಕೆ ಆ ಮೇಧಾವಿ ಅನ್ನುವ ಋಷಿಯನ್ನು ನೋಡಿ ಮೋಹಿತಳಾಗ್ಬಿಡ್ತಾಳೆ. ಆಕೆಗೆ ಅವನು ಬಹಳನೇ ಇಷ್ಟ ಆಗ್ಬಿಡ್ತಾನೆ. ಆಗ ಮಂಜುಘೋಷಳು ಹೋಗಿ ಆ ಮೇಧಾವಿ ಋಷಿಯನ್ನು ಕೇಳ್ಕೊಳ್ತಾಳೆ. ಆಗ ಆತನು ಆಕೆಯ ಸೌಂದರ್ಯವನ್ನು ನೋಡಿ ವಿಚಲಿತ ಆಗುವುದೇ ಇಲ್ಲ. ಆಕೆ ಅತ್ಯಂತ ಸುಂದರಳಾಗಿರ್ತಾಳೆ. ಆಕೆ ಕಂಠವೂ ಕೂಡ ಅಷ್ಟೇ ಸುಂದರವಾಗಿರ್ತಂತ. ಹೀಗಿರಬೇಕಾದ್ರೆ ಆಕೆ ಎಲ್ಲ ಪ್ರಯತ್ನವನ್ನು ಮಾಡಿ ನೋಡ್ತಾಳೆ. ಆದರೂ ಕೂಡ ಋಷಿ ಆಕೆಯ ಮಾಡಿದ ಪ್ರಯತ್ನಗಳೆಲ್ಲ ವಿಫಲ ಆಗ್ಬಿಡ್ತದ. ಆಕೆಯನ್ನು ಕಣ್ಣೆತ್ತೂ ಸಹ ನೋಡುವುದಿಲ್ಲ ಆ ಋಷಿ. ಆಗ ಆಕೆ ಕಾಮದೇವರ ಹತ್ತಿರ ಹೋಗಿ ಸುಶ್ರಾವ್ಯವಾಗಿ ಅಂದರೆ ಸುಂದರ ಕಂಠದಿಂದ ಹಾಡಲಿಕ್ಕೆ ಶುರು ಮಾಡ್ತಾಳಂತೆ. ಆಕೆಯ ಹಾಡನ್ನು ಕೇಳಿದಂಥ ಕಾಮದೇವರು ವಿಚಲಿತರಾಗ್ಬಿಡ್ತಾರೆ. ಆಗ ಮಂಜುಘೋಷಳ ಪ್ರೇರಣೆಯಂತೆ ಕಾಮದೇವನು ಮೇಧಾವಿ ಋಷಿಯ ಮನಸ್ಸನ್ನು ವಿಕಲ್ಪಗೊಳಿಸ್ಬಿಡ್ತಾನೆ. ಅಂದರೆ ತನ್ನ ಕಾಮ ಬಾಣದಿಂದ ಆ ಋಷಿಯ ತಪಸ್ಸನ್ನು ಭಂಗ ಮಾಡಿಬಿಡ್ತಾನೆ. ಅವನಲ್ಲಿ ಕಾಮನೆಯನ್ನು ಹುಟ್ಟಾಕ್ಬಿಡ್ತಾನೆ. ಆಗ ಅದೇ ಸಮಯವನ್ನು ಕಾಯ್ತಾ ಇದ್ದಂಥ ಮಂಜುಘೋಷಳು ಋಷಿಯ ಎದುರಿಗೆ ಬರ್ತಾಳೆ. ಆಗ ಆಕೆಯ ಸೌಂದರ್ಯಕ್ಕೆ ಮಾರು ಹೋದಂಥ ಋಷಿ ಆಕೆಯನ್ನು ಸಂ ಆಕೆಯ ಜೊತೆಗೆ ವಿವಾಹ ಆಗಿ ಸಂಸಾರ ಮಾಡಲಿಕ್ಕೆ ಶುರು ಮಾಡ್ತಾರೆ. ಎಷ್ಟೋ ವರ್ಷಗಳ ಕಾಲ ಸಂಸಾರವನ್ನು ಮಾಡಿ ನಂತರ ಮಂಜುಘೋಷಳಿಗೆ ಆ ಮೇಧಾವಿಯೊಂದಿಗಿನ ಜೀವನ ಬೇಸರ ತಂದುಬಿಡ್ತದೆ. ಆಗ ಆಕೆ ಮತ್ತೆ ಸ್ವರ್ಗಲೋಕಕ್ಕೆ ಹಿಂತಿರುಗಿ ಹೋಗ್ಬಿಡ್ತಾಳೆ. ಆಗ ಮೇಧಾವಿಗೆ ಎಚ್ಚರ ಆಗ್ತದ. ತನ್ನ ತಪಸ್ಸಿನ ಬಲದಿಂದ ತಾನು ಇದುವರೆಗೂ ತಪ್ಪನ್ನು ಮಾಡಿದೆ, ಅಂದರೆ ನನ್ನ ತಪಸ್ಸೆಲ್ಲ ವ್ಯರ್ಥವಾಯಿತು ಅಂಥೇಳಿ ಆಕೆ ನನ್ನನ್ನು ಈ ರೀತಿಯಾಗಿ ಕಾಮದೇವರ ಪ್ರೇರಣೆಯನ್ನು ನನ್ನನ್ನು ವಿಚಲಿತಗೊಳಿಸಿದ್ಲು ಅಂಥೇಳಿ ಅರಿವು ಉಂಟಾಗ್ತದೆ. ಆಗ ಮಂಜುಘೋಷಳಿಗೆ ಶಾಪವನ್ನು ಕೊಟ್ಟು ಈ ಮಾಡಿದ ಅಪರಾಧವನ್ನು ಹೇಗೆ ನನ್ನ ಪಾಪವನ್ನು ಕಳೆದುಕೊಳ್ಬೇಕು ಅಂಥೇಳಿ ತಿಳಿಯದೆ ತನ್ನ ತಂದೆಯಾದಂಥ ಚವನ ಮಹರ್ಷಿ ಆಶ್ರಮಕ್ಕೆ ಬರ್ತಾರೆ. ಚವನ ಮಹರ್ಷಿಗಳು ಆತನ ಮನೋವೇದನೆಯನ್ನು ಗುರುತಿಸಿ ಫಾಲ್ಗುಣ ಮಾಸದಲ್ಲಿ ಬರುವಂಥ ಕೃಷ್ಣ ಪಕ್ಷದಲ್ಲಿ ಬರುವ ಪಾಪ ವಿಮೋಚನೆ ಏಕಾದಶಿಯನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾರೆ. ಈ ಏಕಾದಶಿ ವ್ರತವನ್ನು ಮಾಡೋದ್ರಿಂದ ನಿನ್ನ ಎಲ್ಲ ಪಾಪಗಳು ದೂರ ಆಗ್ತದ ಅಂಥೇಳಿ ಮೇಧಾವಿ ಕಡೆಯಿಂದ ಪಾಪ ವಿಮೋಚನಿ ಏಕಾದಶಿ ವ್ರತವನ್ನು ಅತ್ಯಂತ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡ್ತಾರೆ ಮೇಧಾವಿ ಋಷಿಗಳು. ನಂತರ ಮಹಾವಿಷ್ಣುವಿನನ್ನು ಭಕ್ತಿಯಿಂದ ಪೂಜೆಯನ್ನು ಮಾಡಿ ಆತನ ಆಚರಣೆಯಿಂದ ಸುಪ್ರೀತನಾದಂಥ ವಿಷ್ಣು ಮೇಧಾವಿಯ ಪಾಪಗಳನ್ನು ನಾಶ ಮಾಡ್ತಾನೆ. ಅದಕ್ಕಾಗಿ ಅಂದಿನಿಂದ ಈ ಏಕಾದಶಿಯನ್ನು ಪಾಪ ವಿಮೋಚನಿ ಏಕಾದಶಿ ಅಂಥೇಳಿ ಆಚರಣೆಯನ್ನು ಮಾಡ್ತಾರೆ.
ಯಾರು ಈ ಏಕಾದಶಿಯನ್ನು ಭಕ್ತಿ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡ್ತಾರೋ ಅವರ ಎಲ್ಲ ಸಂಕಷ್ಟಗಳು ದೂರ ಆಗ್ತದ, ಅವರ ಪಾಪಗಳು ವಿನಾಶವಾಗಿ ಪುಣ್ಯಫಲ ಅವರಿಗೆ ಸಿಗ್ತದ ಅಂಥೇಳಿ ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ಈ ಕಥೆಯನ್ನು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಈ ಏಕಾದಶಿ ಪಾಪ ವಿಮೋಚನಿ ಏಕಾದಶಿ ಅಂಥೇಳಿ ಹೆಸರನ್ನು ಪಡೀತದ. ಈ ಏಕಾದಶಿ ವ್ರತವನ್ನು ಕಲಿಯುಗದಲ್ಲಿ ಆಚರಣೆ ಮಾಡೋದ್ರಿಂದ ನಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತಂತ ಈಗಾಗಲೇ ತಿಳಿಸ್ಕೊಟ್ಟೇನಿ. ಈ ಏಕಾದಶಿಯನ್ನು ಜಾತಿ, ಮತ, ಪಂಥ, ಭೇದ ಇಲ್ಲದೆ ನಾಲ್ಕೂ ವರ್ಣದವರು ಸಹ ಈ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂಥೇಳಿ. ಏಕಾದಶಿ ದಿವಸ ಅನ್ನವನ್ನು ಊಟ ಮಾಡಿದರೆ ಜನ್ಮ ಜನ್ಮಾಂತರದವರೆಗೆ ದಾರಿದ್ರ್ಯ ಬರ್ತದ ಅಂಥೇಳಿ ಲಕ್ಷ್ಮೀ ದೇವಿ ನಾನು ಅನ್ನವನ್ನು ಊಟ ಮಾಡಿದವರ ಮನೆಗೆ ಕಾಲು ಹಾಕೋದಿಲ್ಲ ಅಂಥೇಳಿ ಸ್ಪಷ್ಟವಾಗಿ ಹೇಳ್ತಾಳೆ. ಅದಕ್ಕಾಗಿ ಈ ಏಕಾದಶಿ ದಿವಸ ಆದಷ್ಟು ಅಕ್ಕಿ, ಜೋಳ, ರಾಗಿ, ಗೋಧಿ ಈ ರೀತಿ ಕಾಳುಗಳನ್ನು ಬಳಸಬಾರ್ದು, ತಿನ್ನಬಾರ್ದು. ಅದರಿಂದ ಆ ಆ ತಿಂದ ಆಹಾರ ನಿಮಗೆ ನಾನಾ ಥರದ ರೋಗವನ್ನು ಕೂಡ ತಂದು ಕೊಡ್ತದ ಅಂಥೇಳಿ. ಆ ದಿನ ಸಾಸಿವೆಯನ್ನು ತಿನ್ನಬಾರ್ದು, ಎಳ್ಳು, ಎಣ್ಣೆ ಇಂತಹ ಸಿರಿಧಾನ್ಯಗಳನ್ನು, ಯಾವುದೂ ಪದಾರ್ಥಗಳನ್ನು ತಿನ್ನಬಾರ್ದು. ಹಾಲು, ಹಣ್ಣು ಯಥೇಚ್ಛವಾಗಿ ಸ್ವೀಕಾರವನ್ನು ಮಾಡಿ ಈ ಉಪವಾಸವನ್ನು ಮಾಡಬೇಕು. ಸಾಧ್ಯವಾದರೆ ನಿರಾಹಾರ ಉಪವಾಸ ಕೂಡ ಮಾಡ್ಬೋದು. ಸಾಧ್ಯ ಆಗಲಿಲ್ಲ ಅಂದ್ರಂದರೆ ಶರ್ಬತ್ ಕುಡಿಬೋದು, ಎಳ್ನೀರು ಕುಡಿಬೋದು, ಮತ್ತು ಹಾಲು ಹಣ್ಣನ್ನು ಸೇವಿಸ್ಬೋದು, ಟೀ ಕಾಫಿ ಕುಡಿಬೋದು. ಇನ್ನು ವಿಧವಾ ಸ್ತ್ರೀಯರು ಏಕಾದಶಿಯನ್ನು ಆಚರಣೆ ಮಾಡಿ ನನ್ನ ಪತಿಗೆ ಸದ್ಗತಿಯಾಗಲಿ ಅಂತ ಬೇಡ್ಕೊಂಡ್ರೆ ಆ ಪತಿಗೆ ಉದ್ಧಾರ ಆಗ್ತದೆ ಅಂಥೇಳಿ. ಆ ದಿನ ಅವರು ಅನ್ನವನ್ನು ಊಟ ಮಾಡಿದರೆ ಅಂಧತಾ ಮಿಶ್ರ ಅನ್ನುವ ನರಕದ ದುರ್ಗತಿ ಉಂಟಾಗ್ತದಂತ. ಅದಕ್ಕಾಗಿ ವಿಧವಾ ಸ್ತ್ರೀಯರು ಸಹ ಏಕಾದಶಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಇನ್ನು ಗರ್ಭಿಣಿ ಸ್ತ್ರೀಯರು ನನಗೆ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗಲಿ, ಜ್ಞಾನವುಳ್ಳ ಮಕ್ಕಳು ಹುಟ್ಟಲಿ ಅಂಥೇಳಿ ಏಕಾದಶಿ ಆಚರಣೆಯನ್ನು ಹಣ್ಣು, ಹಾಲು ಈ ರೀತಿಯಾಗಿ ಪೌಷ್ಟಿಕ ಆಹಾರವನ್ನು ಸೇವನೆಯನ್ನು ಮಾಡಿ ಅವರು ಏಕಾದಶಿ ಆಚರಣೆಯನ್ನು ಸಹ ಮಾಡಬಹುದು. ಇನ್ನು ಮುಟ್ಟಾದ ಸ್ತ್ರೀಯರು ಸಹ ಆ ದಿನ ಅನ್ನವನ್ನು ಊಟ ಮಾಡಬಾರ್ದು. ಏಕಾದಶಿ ಉಪವಾಸ ಮಾಡ್ಲಿಕ್ಕೆ ಬರ್ತದ, ಪೂಜೆ ಮಾತ್ರ ಮಾಡ್ಲಿಕ್ಕೆ ಬರೋದಿಲ್ಲ ಮುಟ್ಟಾದ ಸ್ತ್ರೀಯರಿಗೆ. ಇನ್ನು ಏಕಾದಶಿ ಆಚರಣೆ ಮೂರು ದಿವಸ ಅಂದರೆ ಇವತ್ತಿನ ದಿವಸ ದಶಮಿ ಅದ. ದಶಮಿ ದಿವಸ ಬೆಳಗ್ಗೆ ಒಂದೇ ಊಟ ಇರ್ತದೆ, ರಾತ್ರಿ ಏನಾದರೂ ತಿಂಡಿ ಹೊಟ್ಟೆ ತುಂಬ ತಿನ್ಬಹುದು. ಮಾರನೇ ದಿವಸ ಏಕಾದಶಿ ಇರ್ತದೆ, ಉಪವಾಸ ಯಥಾಶಕ್ತಿ ನಿಮಗೆ ಹೇಳ್ ಈಗಾಗಲೇ ಉಪವಾಸ ಏನು ಮಾಡ್ಬೋದು ಅಂತ ಹೇಳೇನಿ. ಇನ್ನು ಏಕಾದಶಿ ಉಪವಾಸ ನಿಮಗೆ ಬಿಟ್ಟಿದ್ದು, ಯಾವ ರೀತಿ ಮಾಡಬೇಕು ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಏಕಾದಶಿ ಉಪವಾಸವನ್ನು ಮಾಡಬೇಕು, ಪೂರ್ಣ ಮಾಡಬೇಕು. ರಾತ್ರಿ ಊಟ ಮಾಡಬಹುದಾ ಅಂತ ಬಹಳ ಜನ ಕೇಳ್ತೀರಿ. ರಾತ್ರಿನೂ ಊಟ ಮಾಡ್ಲಿಕ್ಕೆ ಬರೋದಿಲ್ಲ. ಏಕಾದಶಿ ತಿಥಿ ಪೂರ್ಣ ದಿವಸ ಇರ್ತದ. ಮಾರನೇ ದಿವಸ ದ್ವಾದಶಿ ದಿವಸ ಪತ್ತೆ ಪೂಜೆಯನ್ನು ಮಾಡಿ ನಂತರ ಪಾರಣಿ ಅಂದರೆ ನೈವೇದ್ಯವನ್ನು ಮಾಡಿ ತೀರ್ಥವನ್ನು ತೊ ತೆಗೆದುಕೊಂಡು ನಂತರ ಊಟವನ್ನು ಮಾಡಬೇಕು. ದ್ವಾದಶಿ ಕೂಡ ರಾತ್ರಿ ಊಟವನ್ನು ಮಾಡಲಿಕ್ಕೆ ಬರೋದಿಲ್ಲ, ತಿಂಡಿ ತಿನ್ಬಹುದು. ಇನ್ನೊಂದು ವಿಶೇಷವಾಗಿ ಹೇಳ್ತೇನೆ ನೋಡ್ರಿ, ಏಕಾದಶಿ ಮಾಡಿದ ಮೇಲೆ ಭಗವಂತನ ಆರಾಧನೆ ಮಾಡಬೇಕು, ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಏಕಾದಶಿ ಉಪವಾಸ ಮಾಡಿ ಇನ್ಯಾರಿಗೂ ಬೈಯೋದು, ಜಗಳ ಮಾಡೋದು, ಈ ರೀತಿ ಮಾಡೋದ್ರಿಂದ ಯಾವುದೇ ಪುಣ್ಯಗಳು ಪ್ರಾಪ್ತಿ ಆಗುವುದಿಲ್ಲ. ಅದಕ್ಕಾಗಿ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿದ ದಿವಸ ಮನಸ್ಸೆಲ್ಲ ಭಗವಂತನ ಕಡೆಗೆ ಇರಬೇಕು. ಇನ್ನು ದಶಮಿ ದಿವಸ ಸಾಯಂಕಾಲ ಸಮಯದಲ್ಲಿ ಸಂಕಲ್ಪವನ್ನು ಮಾಡ್ಕೋಬೇಕು. ದಶಮಿ ದಿವಸೇ ಪ್ರಾಪ್ತಿ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ. ಅಂದರೆ ಹೇ ಜನಾರ್ದನ, ಈ ದಶಮಿ ದಿನದಂದು ಮೂರು ದಿನಗಳ ವ್ರತಕ್ಕೆ ಅಣಿಯಾಗ್ತಾ ಇದ್ದೇನೆ ಸ್ವಾಮಿ, ಇದಕ್ಕೆ ಯಾವ ಅಡ್ಡಿಯೂ ಬರಬಾರ್ದು ಅಂತ ಬೇಡ್ಕೊಂಡು ಸಾಯಂಕಾಲ ಸಮಯದಲ್ಲಿ ರಾತ್ರಿ ಏನಾದರೂ ಊಟವನ್ನು ಮಾಡಬಾರ್ದು, ತಿಂಡಿ ತಿನ್ನಬೇಕು. ಇನ್ನು ಏಕಾದಶಿ ದಿವಸ ನೀವು ಪೂರ್ಣ ನಿರಾಹಾರ ಏಕಾದಶಿ ಮಾಡ್ತಾ ಇದ್ದರೆ ಬೆಳಗ್ಗೆ ಎದ್ದು ಬಂದ ತಕ್ಷಣ ಭಗವಂತನಲ್ಲಿ ಸಂಕಲ್ಪ ಮಾಡ್ಕೊಳ್ಬೇಕು. ಏಕಾದಶಾಂ ನಿರಾಹಾರ ಸ್ಥಿತ್ವಾ ಹನಿ ಪರೇಹ್ಯಂ ಭೋಕ್ಷಾಮಿ ಪುಂಡರೀಕಾಕ್ಷ ಶರಣಮೇ ಭವಾಚ್ಯುತ ಅಂಥೇಳಿ. ಅಂದರೆ ಏಕಾದಶಿ ದಿವಸ ನಾನು ಪೂರ್ಣ ನಿರಾಹಾರದಿಂದಿದ್ದು ದ್ವಾದಶಿ ದಿವಸ ಭೋಜನವನ್ನು ಮಾಡ್ತೀನಿ, ನೀನು ನನ್ನನ್ನು ರಕ್ಷಣೆ ಮಾಡು, ನನಗೆ ಆಸರೆಯಾಗಿ ನಿಂತು ಈ ಏಕಾದಶಿ ವ್ರತಕ್ಕೆ ಫಲವನ್ನು ಕೊಡು ಅಂತ ಬೆಳಗ್ಗೆ ಬೇಗ ಎದ್ದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಂತರ ದ್ವಾದಶಿ ದಿವಸ ಪೂಜೆ ಮಾಡಬೇಕಾದ್ರೆ ಅಜ್ಞಾನ ತಿಮಿರಾಂಧಸ್ಯ ವ್ರತಾನಾನೇನ ಕೇಶವ ಪ್ರಸೀದ ಸುಮುಖೋನಾಥ ಜ್ಞಾನದೃಷ್ಟಿ ಪ್ರದೋಭವ ಅಂಥೇಳಿ. ಅಂದರೆ ನನ್ನಲ್ಲಿರುವಂಥ ಅಜ್ಞಾನವನ್ನು ಕಳೆದು ನನ್ನ ಜೀವನವನ್ನು ಬೆಳಕು ಮಾಡು, ಕುರುಡಾಗಿರುವ ನನಗೆ ನೀನು ಏಕಾದಶಿ ವ್ರತ ಆಚರಣೆಯಿಂದ ನನ್ನ ಎಲ್ಲ ಸಂಕಷ್ಟಗಳು ದೂರಾಗಲಿ, ಜ್ಞಾನ ದೃಷ್ಟಿಯಿಂದ ನನಗೆ ಈ ಜಗತ್ತು ಪ್ರಸನ್ನತೆಯನ್ನು ಕರುಣಿಸು ಅಂಥೇಳಿ ಕೇಳ್ಕೊಳ್ಬೇಕು. ಇನ್ನು ಉಪವಾಸ ಮುರಿದು ಊಟ ಮಾಡುವಾಗ ಏಕಾದಶಿ ಉಪವಾಸೇನ ದ್ವಾದಶಿ ಪಾರಣೇನ ಚ ಯದಾರ್ಜಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವಃ ಅಂಥೇಳಿ ಏಕಾದಶಿ ಉಪವಾಸವನ್ನು ಮುರಿದು ಈಗ ನಾನು ಊಟವನ್ನು ಮಾಡ್ತಾ ಇದ್ದೇನೆ. ಈ ಏಕಾದಶಿ ವ್ರತದ ಪೂರ್ಣ ಫಲವನ್ನು ನನಗೆ ಕೊಡು, ನಾನು ಮಾಡಿರುವಂಥ ಏನೇ ತಪ್ಪುಗಳನ್ನು ಮಾಡಿದರೂ ಸಹ ಆ ಎಲ್ಲ ತಪ್ಪುಗಳನ್ನ ಮನ್ನಿಸಿ ಏಕಾದಶಿಯ ಫಲವನ್ನು ನನಗೆ ಕೊಡು ಅಂಥೇಳಿ ಕೇಳಿಕೊಂಡು ನಂತರ ಉಪವಾಸವನ್ನು ಮುರಿದು ಊಟ ತೀರ್ಥವನ್ನು ತೆಗೆದುಕೊಂಡು ಊಟವನ್ನು ಮಾಡಬೇಕು. ಇನ್ನು ಏಕಾದಶಿ ದಿವಸ ಜಾಗರಣೆಯನ್ನು ಮಾಡಬೇಕಾ? ಏಕಾದಶಿ ಮಾಡಿದರೆ ಜಾಗರಣೆ ಮಾಡಬೇಕು ಅಂತ ಯಾರೋ ಹೇಳ್ತಾರೆ ಅಂತ ಹೇಳಿ ಪ್ರಶ್ನೆ ಕೇಳಿದ್ರಿ. ನಿಮಗೆ ಸಾಧ್ಯ ಆದರೆ ಜಾಗರಣೆ ಮಾಡಬಹುದು, ಇಲ್ದಿದ್ದರೂ ಭಗವಂತನ ನಾಮಸ್ಮರಣೆ ಕೊನೆಗೆ ಮಲಗುವಾಗ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಮಲಗಬಹುದು. ಅದು ನಿಮಗೆ ಬಿಟ್ಟಿದ್ದು, ಮಾಡಲೇಬೇಕು ಅಂತ ಏನಿಲ್ಲ.
ಮಾಡಿದರೆ ಒಳ್ಳೆಯದು, ಬಿಟ್ಟರೂ ಒಳ್ಳೆಯದು, ಏನೂ ತೊಂದರೆ ಇಲ್ಲ. ಆದರೆ ಮಲಗುವಾಗ ಬ ಕೊನೆಯದಾಗಿ ಮಲಗುವಾಗ ಭಗವಂತನಲ್ಲಿ ನಾಮಸ್ಮರಣೆಯನ್ನು ಮಾಡಿ ಮಲಗಬೇಕು. ಇನ್ನು ಏಕಾದಶಿ ಪೂಜೆಯನ್ನು ಹತ್ತು ಶಂಖ ಹತ್ತು ಚಕ್ರ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡ್ಕೊಂಡು ಬಂದು ಮಡಿ ಉಟ್ಕೊಂಡು ಬಂದು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೋಬೇಕು. ಮುಗಿಸ್ಕೊಂಡು ಬಂದು ಒಂದು ಕಟ್ಟೆಯ ಮೇಲೆ ದೇವರ ಒಂದು ಮಣೆ ಇಟ್ಕೋಬೋದು, ಕಟ್ಟೆ ಇರ್ಬೋದು. ಎಲ್ಲಿ ನೀವು ದೇವತಾಕಾರ ಪೂಜೆಗಳನ್ನ ಮಾಡ್ತೀರೋ ಅಲ್ಲಿ ನಿಮ್ಮ ಕುಲದೇವರ ಪೂಜೆಯನ್ನೆಲ್ಲ ಮಾಡಿ ಬೇಕಂದರೆ ಏಕಾದಶಿ ಪೂಜೆಯನ್ನು ಸಹ ಮಾಡ್ಬೋದು. ಯಾಕಂದರೆ ಮೊದಲು ಕುಲದೇವರ ಪೂಜೆ ಇಲ್ಲದೆ ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಕುಲದೇವರ ಪೂಜೆಯ ಜೊತೆಗೂ ಸಹ ಮಾಡ್ಬೋದು. ಹತ್ತು ಶಂಖ ಹತ್ತು ಚಕ್ರಗಳನ್ನು ಹಾಕಿ ನಿಮ್ಮ ಮನೆಯಲ್ಲಿ ಯಾವುದೇ ವಿಷ್ಣುವಿನ ಯಾವ್ದು ಅವತಾರ ಫೋಟೋ ಆಗಿರ್ಬೋದು, ದಶಾವತಾರದಲ್ಲಿರ್ಬೋದು, ಅಥವಾ ವೆಂಕಟೇಶ ಸಹಿತ ಲಕ್ಷ್ಮೀದೇವಿ ಪದ್ಮಾವತಿ ಇರುವಂಥ ಫೋಟೋ ಆಗಿರ್ಬೋದು, ಯಾವುದೇ ವಿಷ್ಣುವಿನ ಅವತಾರದ ಫೋಟೋ ಇದ್ದರೂ ಸಹ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇಲ್ಲದಿದ್ದರೆ ಕೃಷ್ಣ ದೇವರಿದ್ದರೆ ಒಂದು ಬಟ್ಲಲ್ಲಿ ಕೃಷ್ಣದೇವ್ರನ್ನಿಟ್ಟು ಪೂಜೆಯನ್ನು ಸಹ ಮಾಡ್ಬೋದು. ನಂತರ ಏಕಾದಶಿ ಪೂಜೆಗೆ ವಿಶೇಷವಾಗಿ ಸಂಕಲ್ಪ ಇರ್ತದೆ. ಸಂಕಲ್ಪವನ್ನು ಹೇಳ್ಕೊಡ್ತೀನಿ ನೋಡ್ರಿ. ಕೈಯಲ್ಲಿ ಒಂದು ಹೂವನ್ನು ಇಟ್ಕೊಳ್ಬೇಕು, ಒಂದು ಅಕ್ಷತೆಯನ್ನು ಇಟ್ಕೊಳ್ಬೇಕು. ನಂತರ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರ್ತಕ್ಷಯದ್ವಾರ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಮಮ ಆಧ್ಯಾತ್ಮಿಕ ಆದಿದೈವಿಕ ಆದಿಭೌತಿಕ ತಾಪತ್ರಯ ನಿವಾರಣಾರ್ಥಂ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಕೃಪಾ ಕಟಾಕ್ಷ ಸಾನ್ನಿಧ್ಯ ಸಿದ್ಧ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಪಾಪ ವಿಮೋಚನಿ ಏಕಾದಶಿ ವ್ರತಮಹಂ ಕರಿಷ್ಯೆ ಅಂಥೇಳಿ ನಂತರ ಅದವು ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ಈ ರೀತಿಯಾಗಿ ಅಕ್ಷತೆಯನ್ನು ಬಿಟ್ಟು ನೀರು ಹಾಕ್ಕೊಂಡು ನಂತರ ಗಣಪತಿ ಸ್ಮರಣೆಯನ್ನು ಕೈ ಮುಗಿದು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ವೇದವ್ಯಾಸರು ಸಹ ಹೇಳ್ತಾರೆ. ಗಣಪತಿಯ ಸ್ಮರಣೆಯನ್ನು ಮಾಡದೇ ಇದ್ದರೆ ಯಾವುದೇ ವ್ರತಗಳು ನಮಗೆ ಫಲವನ್ನು ಕೊಡುವುದಿಲ್ಲ ಅಂಥೇಳಿ. ಅದಕ್ಕಾಗಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಆತನಿಗೆ ಬೇಡಿಕೊಂಡು ಪೂಜೆಯನ್ನು ಮುಂದುವರಿಸಬೇಕು. ಈಗಾಗಲೇ ಬೇಕಾದಷ್ಟು ಸಲ ಏಕಾದಶಿ ಪೂಜೆ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಿನಿ. ಇನ್ನು ವಿಷ್ಣು ಅಷ್ಟೋತ್ತರ ಶ್ಟಾಮವನ್ನು ಹೇಳ್ತಾ ಒಂದು ದಳ ತುಳಸಿಯನ್ನಾದರೂ ಅಷ್ಟೋತ್ತರ ಹೇಳ್ತಾ ಪೂರ್ಣ ತುಳಸಿ ದಳ ಎಸೆದ್ರೂ ಒಳ್ಳೆಯದು. ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಒಂದೇ ಒಂದು ದಳ ತುಳಸಿ ಕೈಯಲ್ಲಿ ಹಿಡಿದು ವಿಷ್ಣು ಅಷ್ಟೋತ್ತರವನ್ನು ಹೇಳಿ ಒಂದೇ ಒಂದು ವಿಷ್ಣುವಿನ ಪಾದದಲ್ಲಿ ಹಾಕಿದರೂ ಸಹ ನಿಮ್ಮ ಎಲ್ಲ ಪಾಪಗಳು ದೂರ ಆಗ್ತದೆ. ಅದಕ್ಕಾಗಿ ಇವತ್ತಿನ ದಿವಸ ಪಾಪ ವಿಮೋಚನೆ ಏಕಾದಶಿಯನ್ನು ತಿಳಿಸಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಇನ್ನು ನಾಳೆಯ ದಿವಸ ವಿಶೇಷವಾಗಿ ಒಂದು ಶ್ಲೋಕ ಅದ. ಯಾ ಅಂದರೆ ಒಂದೊಂದು ಮಾಸಕ್ಕೆ ಭಗವಂತನನ್ನು ಒಂದೊಂದು ರೀತಿಯಲ್ಲಿ ಆರಾಧನೆ ಮಾಡಬೇಕು ಅಂತ ಹೇಳ್ತೀವಿ. ಅದಕ್ಕಾಗಿ ನಾಳೆ ಏಕಾದಶಿ ದಿವಸ ಭಗವಂತನನ್ನ ಆರಾಧನೆಗೆ ವಿಶೇಷವಾದ ಶ್ಲೋಕ ಅದ. ಆ ಶ್ಲೋಕವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.